ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಇಂದು ಕೃಷಿ ಇಲಾಖೆ ವತಿಯಿಂದ ತಾಲೂಕಿನ ರೈತ ಫಲಾನುಭವಿಗಳಿಗೆ ಕೃಷಿ ಯಂತ್ರೋಪಕರಣ ವಿತರಣೆ ಕಾರ್ಯಕ್ರಮ ಆಯೋಜಿಸಲಾಯಿತು. ರೈತರಿಗೆ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮಕ್ಕೆ nanjanagudu ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ಪಾಲ್ಗೊಂಡು ಕೃಷಿ ಇಲಾಖೆ ಫಲಾನುಭವಿಗಳಿಗೆ ಕೃಷಿ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಕೃಷಿ ಸಂಬಂಧಪಟ್ಟ ಯಂತ್ರ ಉಪಕರಣಗಳನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರೈತರಿಗೆ ನೀಡುತ್ತಿದ್ದಾರೆ. 132 ಯಂತ್ರಗಳನ್ನು ರೈತ ಮಿತ್ರರಿಗೆ ವಿತರಣೆ ಮಾಡಲಾಗಿದೆ. ನಮ್ಮ ತಾಲೂಕಿನಲ್ಲಿ ರೈತ ಬಾಂಧವರು ಬದುಕನ್ನು ಕಟ್ಟಿಕೊಳ್ಳಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಸಬ್ಸಿಡಿಯಲ್ಲಿ ಕೊಡುತ್ತಾರೆ. ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ರೈತ ಬಾಂಧವರಿಗೆ ಕಿವಿಮಾತು ಹೇಳಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಜಂಟಿ ಕೃಷಿ ನಿರ್ದೇಶಕರಾದ ರವಿ ಕೆಎಸ್, ಧನಂಜಯ್ ಕುಮಾರ್, ರವಿ, ನಾಗೇಶ್ ಸೇರಿದಂತೆ ಹಲವಾರು ಮುಖಂಡರು, ರೈತ ಬಾಂಧವರು ಉಪಸ್ಥಿತರಿದ್ದರು.
ತಾವೆಲ್ಲರೂ ದಯಮಾಡಿ ಈ ಕೃಷಿ ಯಂತ್ರಗಳನ್ನು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಒಂದು ಶುಭವನ್ನು ನಾನು ಕೋರಲಿಕ್ಕೆ ಬಯಸ್ತೇನೆ. ನಾವು ಕೂಡ ನೋಡಿದ್ದೇವೆ ಕೃಷಿ ಯಂತ್ರಗಳಿಂದ ಯಾವ ರೀತಿ ಒಬ್ಬ ರೈತನಿಗೆ ಯಾವ ರೀತಿ ಸಹಾಯ ಆಗ್ತದೆ ಅಂತ ನಾವು ಎಲ್ಲರೂ ಕೂಡ ನೋಡಿದ್ದೇವೆ. ನಾವು ಕೂಡ ಮುಂಚೆ ಮೆಷಿನರಿ ನಮ್ಮ ತೋಟದಲ್ಲಿ, ನಮ್ಮ ಜಮೀನುಗಳಲ್ಲಿ ಯೂಸ್ ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಎಲ್ಲ ಮೆಷಿನರಿಗೆ ನಾವು ಉಪಯೋಗಿಸೋಕ್ಕೆ ಶುರು ಮಾಡಿದ್ದೇವೆ. ಈಗ ಮೊನ್ನೆ ಅಷ್ಟೇ ನಾನು ಕೂಡ ಒಂದು ಡಿಗ್ಗರ್ ಪರ್ಚೇಸ್ ಮಾಡಿದೆ. ಅಡಿಕೆ ನೆಡೋಕ್ಕೆ ನಾನು ಡಿಗ್ಗರ್ ಪರ್ಚೇಸ್ ಮಾಡಿದೆ. ಅದರಿಂದ ಎಲ್ಲ ನಮ್ಮ ರೈತರುಗಳು ಇನ್ನೂ ಮುಂದುವರಿಬೇಕು, ಅಡ್ವಾನ್ಸ್ ಆಗೋ ರೀತಿಯಲ್ಲಿ. ಇನ್ನೂ ಹಲವಾರು ಮೆಷಿನರಿಗಳಿದೆ. ಇನ್ನು ನಮ್ಮ ದೇಶ ಇನ್ನೂ ಹಿಂದುಳಿದಿದೆ, ಮೆಷಿನರಿಯಲ್ಲಿ ಇನ್ನೂ ಹಿಂದುಳಿದಿದೆ. ನೀವು ಬೇರೆ ದೇಶಗಳು, ಅಮೆರಿಕದ ದೇಶಗಳಲ್ಲಿ ಟ್ರ್ಯಾಕ್ಟರ್ಗಳಿಗೆ GPS ಬಂದ್ಬಿಟ್ಟಿದೆ. GPS ನೀವು ಮ್ಯಾಪಿಂಗ್ ಮಾಡಿಬಿಟ್ರೆ ಅದೇ ಉಳ್ಕೊಂಡು ವಾಪಸ್ ಬರೋಂಥದ್ದು ಈಗಾಗಲೇ ಪದ್ಧತಿ ಅಲ್ಲಿದೆ.